ಒಡೆಯರ ಮನೆತನದಾಗ ಪರಂಪರೆ ಬಂದದ ಸಂಸ್ಕಾರ. ಒಡೆಯರ ಮನೆತನದಾಗ ಪರಂಪರೆ ಬಂದದ ಸಂಸ್ಕಾರ. ಗಣಪ ಮುತ್ತ ಕಾಶಿಬಾಯಿ ಉದರ, ಮಾಳಪ್ಪ ಮುತ್ತ ಹುಟ್ಟನ ಗಂಭೀರ. ಗಡಪ ಮುತ್ತ ಕಾಶಿಬಾಯಿ ಉದರ, ಮಾಳಪ್ಪ ಮುತ್ತ ಹುಟ್ಟನ ಗಂಭೀರ.
ಹಿರಿಯಾರ ಹಾಡಿ ಹೇಳುವ ಕತೆ ಸಾರ, ಹುಟ್ಟಿರಿ ಹಿರಿಯಾರ ಹಾಡಿ ಹೇಳುವ ಕತೆ ಸಾರ. ಕಲಿಯುಗದ ನಡೆದಾಡೋ ಕಲಿಯುಗದ ದೇವರ ಮಾಳಿಂಗರಾಯ ದೇವರ.
ಒಡೆಯರ ಮನೆತನದೊಳಗ ಪರಂಪರೆ ಬಂದದ ಸಂಸ್ಕಾರ. ಒಡೆಯರ ಮನೆತನದೊಳಗ ಪರಂಪರೆ ಬಂದದ ಸಂಸ್ಕಾರ. ಗಡಪ ಮುತ್ತ ಕಾಶಿಬಾಯಿ ಉದರ, ಮಾಳಪ್ಪ ಮುತ್ತ ಹುಟ್ಟನ ಗಂಭೀರ. ಗಡಪ ಮುತ್ತ ಕಾಶಿಬಾಯಿ ಉದರ, ಮಾಳಪ್ಪ ಮುತ್ತ ಹುಟ್ಟಾನ ಗಂಭೀರ.
ಹಿರಿಯಾರ ಹಾಡಿ ಹೇಳುವ ಕತೆ ಸಾರ, ಹುಟ್ಟಿರಿ ಹಿರಿಯಾರ ಹಾಡಿ ಹೇಳುವ ಕತೆ ಸಾರ. ಕಲಿಯುಗದ ದೇವರ ಮಾಳಿಂಗರಾಯ ನಮ್ಮಿಂದ ಆಗಲ್ಯಾರ. ಕಲಿಯುಗದ ಓರ ಮಾಳಿಂಗರಾಯ ನಮ್ಮಿಂದ ಆಗಲ್ಯಾರ.
ತಂಗ ಚಂದೀರ ಕುಲ ಕುಲ ನಗುತ್ತ ಮಂದಿರ, ಮೇಳ ಕುಂದಾಗಿದ್ದಂಗ ಚಂದೀರ, ಮೇಳ ಕುಂದಾಗಿದ್ದಂಗ ಚಂದೀರ, ಕುಲ ಕುಲ ನಗುತ್ತದ ಮಂದಿರ.
ಹೌದಾ?
ಏನ ಹೇಳಲಿ ಅವತಾರ, ಭಕ್ತರಿ ಕಟ್ಟಾತಿದ್ದು ದಾರ, ಕಟ್ಟಾತಿದ್ದು ದಾರ, ಬಂದ ವಿಘ್ನ ಆಗಿ ಹೋಗುದು ದೂರ.
ಹುಟ್ಟಿರಿ ಹಿರಿಯಾರ ಹಾಡಿ ಕತೆ ಸಾರ. ಹುಟ್ಟಿರಿ ಹಿರಿಯಾರ ಹಾಡಿ ಕತೆ ಸಾರ. ನಡೆದಾಡ ದೇವರ ನಮ್ಮ ಮಗಲಿ ಇರ್ತಾರ. ದೇವರ ಮಳಿರಾಯ ನಮ್ಮಿಂದಾಗನ್ಯಾರ.
ಬೆಣ್ಣೆ ಸೋರದೊಳಗ ಪವಡ ಮಡಿ ಆಗಿ ಬಂದರು ಪಾರ. ಬೆಣ್ಣೆ ಸೋರದೊಳಗ ಪವಡ ಮಡಿ ಆಗಿ ಬಂದರು ಪಾರ. ಬೆಂಕಿ ಹಿಡಿದು ಕೆಂಡ ಕಾರ್ಯಾರ ಮನಿಯ ಸುಟ್ಟು ಆಗ್ಯಾದ ಸಂವಾರ.
ಹೌದಾ?
ಕಂಡ ಕಾರ್ಯಾರ ಮನಿಯ ಸುಟ್ಟು ಆಗ್ಯಾದ ಸಂವಾರ.
ಹುಟ್ಟಿರಿ ಹಿರಿಯಾರ ಹಾಡಿ ಕತೆ ಸಾರ. ಹುಟ್ಟಿರಿ ಹಿರಿಯಾರ ಹಾಡಿ ಕತೆ ಸಾರ. ಕಲಿಯುಗದನ ದೇವರ ರಾಯ ನಮ್ಮಿಂದಾಗನ್ಯಾರ. ಕಲಿಯುಗ ದೇವರ
ಮಾಳಿಂಗರಾಯ
ನಮ್ಮಿಂದಾಗನ್ಯಾರ.
ಸಿದ್ದಟ್ಟಿಗೆ ಮಾಡಿದರ ದರಿಗೆ ಎಳೆದಂಗ ಚಂದಿರ.
ಸಿದ್ಧಟಿಗೆ ಮಾಡಿದರ
ದರಿಗೆ ಎಳೆದಂಗ ಶಂಕರ. ಹೇಳ್ತಿದ್ದ ಹುನ್ನಾರ ಮಾಳಪ್ಪ ಮುಂದೆ ಮುಂದಿನ ವಿಸ್ತಾರ. ಹೇಳ್ತಿದ್ದ ಹುನ್ನಾರ ಮುಂದಿನ ಆಗುವ ವಿಸ್ತಾರ.
ಉತ್ತರ ಹೆರೆಯಾರ ಹಾಡಿ ಕತೆ ಸಾರ. ಉತ್ತರ ಹೆರೆಯಾರ ಹಾಡಿ ಕತೆ ಸಾರ. ಕಲಿಯುಗದನ ದೇವರ ಮಳಿರಾಯ ನಮ್ಮಿಂದಾಗನ್ಯಾರ. ಕಲಿಯುಗದನ ದೇವರ ಮಳಿರಾಯ ನಮ್ಮಿಂದಾಗನ್ಯಾರ.
ಶಿವತ್ ಜಾತ್ರೆ ಜೋರ, ಸಾಕಷ್ಟು ಬರ್ತಾರ ಭಕ್ತಾರ. ಶಿಲವತ್ ಜಾತ್ರೆ ಜೋರ, ಸಾಕಷ್ಟು ಬರ್ತಾರ ಭಕ್ತಾರ. ಸಣ್ಣ ಶಪ್ಪ ಮುತ್ತನ ಪೋಟು ಚದುರ, ಪಲ್ಲಕ್ಕಿ ನಡುವ ಸಾಗಿ ಬರ್ತಾನ ಮಧುರ. ಮುತ್ತನ ಪೋಟು ಚದುರ, ಪಲ್ಲಕ್ಕಿ ನಡುವ ಸಾಗಿ ಬರ್ತಾನ ಚದುರ.
ಯಾರ ಹಾಡಿ ಹೇಳುವ ಕತೆ ಸಾರ. ಯಾರ ಹಾಡಿ ಹೇಳುವ ಕತೆ ಸಾರ. ನಡೆದಾಡುವ ದೇವರ ನಮ್ಮ ಮಾಳಿಂಗರಾಯರ. ಕಲಿಯುಗದನ ದೇವರ ಮಾಳಿಂಗರಾಯ ನಮ್ಮಿಂದ ಆಗದಾರ.
ಚೆನ್ನಪ್ಪ ಚೆನ್ನಗೌಡ ಕುಂಬಾರ ಮಾಡಿದ ಕೊಡನವ್ವ. ಚೆನ್ನಪ್ಪ ಚೆನ್ನಗೌಡ ಕುಂಬಾರ ಮಾಡಿದ ಕೊಡನವ್ವ.
ತಂದಕ ತಂದೆ
ನಾ ತಂಗಿ ನೀರಿಗೆ ಬಂದೇನಾ, ಚಂದಕ್ಕ ತಂದೇನಾ, ತಂಗಿ ನೀರಿಗೆ ಬಂದೇನಾ.
ಚನ್ನಪ್ಪ ಚನ್ನಗೌಡ ಕುಂಬಾರ ಮಾಡಿದ ಕೊಡನವ್ವ. ಚನ್ನಪ್ಪ ಚನ್ನಗೌಡ ಕುಂಬಾರ ಮಾಡಿದ ಕೊಡನವ್ವ. ತಂದಕ್ಕ ತಂದೇನ ತಂಗಿ ನೀರಿಗೆ ಬಂದೇನ. ತಂದಕ್ಕ ತಂದೇನ ತಂಗಿ ನೀರಿಗೆ ಬಂದೇನ.
6 3 9, 9 ಚಿತ್ರದ ಕೊಡನವ್ವ. 6 3 9, 9 ಚಿತ್ರದ ಕೊಡನವ್ವ. ಏ ಚಂದಕ್ಕ ತಂದೇನಾ ತಂಗಿ ನೀರಿಗೆ ಬಂದೇನಾ, ಚಂದಕ್ಕ ತಂದೇನಾ ತಂಗಿ ನೀರಿಗೆ
ಬಂದೇನ. ಚನ್ನಪ್ಪ ಚನ್ನಗೌಡ ಕುಂಬಾರ ಮಾಡಿದ ಕೊಡನವ್ವ. ಚನ್ನಪ್ಪ ಚನ್ನಗೌಡ ಕುಂಬಾರ ಮಾಡಿದ ಕೊಡನವ್ವ. ತಂದಕ್ಕ ತಂದೇನ ತಂಗಿ ತಂದಕ್ಕ ತಂದೇನ ತಂಗಿ ನೀರಿಗೆ ಬಂದೇನ.
ಅದಕ್ಕೆ ಎಲ್ಲೋ
ಏನಾಯ್ತ್ರಿಪ್ಪ?
ಕಲ್ಲ ಅರಳಿ ಹೂವಾಗಿ ಎಲ್ಲರಿಗೆ ಬೇಕಾಗಿ ಮಲ್ಲಿಕಾರ್ಜುನ ಶಿಖರಕ್ಕೆ ಬೆಳಕಾಗಿ.
ಹೌದು, ಬಿಸಿ ನೀರು ಕುಡ್ದು ಕ್ಯಾಕ್.
ಇರ್ಲಿ.
ಹೌದು.
ಸಭಾ ಚಿಕ್ಕದಾದ್ರೂ ಕೂಡ ಬಹಳಷ್ಟು ಚೊಕ್ಕ ಬಂಗಾರ ಇದ್ದಂಗದ.
ಹೌದು.
ಕುಂತು ಕೇಳೋರಿಗೆ ಒಂದು ಸಾರಿ ಶರಣು ಶರಣಾರ್ಥಿ, ಮಕ್ಕೊಂದರಿಗೆ ಕೋಟಿ ಕೋಟಿ ಶರಣಾರ್ಥಿ.
ಹೌದ್ಯಾರು ನಾಲ್ಕೇ ಮಂದಿ ಕೂತಾರ್ಗಿ ನಮಸ್ಕಾರ ಹೇಳಿ.
ಈ ಮಾತ ಹ್ಯಾಂಗ ಬರ್ತದ ತಾತ್ಪರ್ಯಪ್ಪ ಅಂತ ಕೇಳಿದ್ರ,
ಹೆಂಗಪ್ಪ?
ಒಬ್ಬ ಒಂದು ಊರೊಳಗ ಒಬ್ಬ
ಏನ್ ಮಾಡಿದಪ್ಪ?
ವಯಸ್ಸಿಗೆ ಬಂದ ಹುಡುಗಿದ್ದ.
ಹೌದು.
ತಾಯಿ ತಂದಿ ಏನ್ ಮಾಡಿದ್ರಪ್ಪ ಅಂದ್ರ,
ವಯಸ್ಸಿನ ಹುಡುಗ ನನ್ನಂತಮ್ಮ.
ಹಾ, ಲಗ್ನ ಮಾಡಿದ್ರು.
ಹೌದು.
ಮುಂದೆ ಯಥಾ ಪ್ರಕಾರ ಹೊಸದಾಗಿ ಬಂದ ಬಳಕ ಅಪರೂಪ ಇರ್ತದ.
ಹೌದು ಹೌದು.
2 ದಿನ ಇಲ್ಲಿ, 4 ದಿನ ಇಲ್ಲಿ, 2 ದಿನ ಹಬ್ಬಕ್ಕೆ ಕರ್ಕೊಂಡು ಹೋಗೋದು.
3 ದಿನ ಅಲ್ಲಿ, 3 ದಿನ ಇಲ್ಲಿ.
ಯಥಾ ಪ್ರಕಾರವಾಗಿ ದಿವಳಿಗೆ ಹಬ್ಬ ಬಂದಿತ್ತು.
ಹೌದು, ದೊಡ್ಡ ಹಬ್ಬ.
ದಿವಳಿಗೆ ಹಬ್ಬ ಬಂದಿತ್ತು. ದಿವಳಿಗೆ ಹಬ್ಬದ ಸಲುವಾಗಿ ಏನ್ ಮಾಡಿದ್ರಪ್ಪ ಅಂದ್ರ, ಮಡದಿನ ತವ್ರ ಮನೆನ ಕರ್ಕೊಂಡು ಎಲ್ಲಿಗೆ ಹೋದ್ರಪ್ಪ ಅಂದ್ರ, ತವ್ರ ಮನೆಗೆ ಹೋದ್ರ.
ಎಲ್ಲಿಗಪ್ಪ? ಹ್ಞೂ, ಹಿಂಗ್ ಮಕ್ಕೊಂತಾರ ನೋಡಿ ಹಿಂಗೆ.
ತವ್ರ ಮನೆಗೆ ಹೋದ್ರು. ಅವಾಗ ಹಬ್ಬ 8 ದಿನ ಇರ್ಲಕ್ಕಾಗಿ ಕರ್ಕೊಂಡು ಹೋಗ್ಯಾರ. ಇವನಿಗೆ ಚಿಂತೆ ಹತ್ತು.
ನೋಡ್ರಿ, ಕೈ ಮುಗಿಬೇಡಪ್ಪ.
ಯಾಕಂದ್ರ ಹುಟ್ಟುತ್ತಲೇ
ಹಾ,
ಹೆಣ್ತಿನಿ ಬಂದಿಲ್ಲ.
ಏನ್ ಹಚ್ಲಿಕತ್ತೀರಿ ಯೂಟ್ಯೂಬ್ ಅವ್ರೆ?
ಅದಕ್ಕೆ ಹೆಂಡತಿ ಬಂದ ಬಳಕ ಹೆಂಡತಿ ಮ್ಯಾಲಿನ ಪ್ರೀತಿ ಹೆಚ್ಚಾಗಿ ಹಬ್ಬ ಏನ 8 ದಿನಕ್ಕಾಗಿ ಕರ್ಕೊಂಡು ಹೋದ್ರಪ್ಪ ಅಂದ್ರ ಹ್ಯಾಂಗ ದಿವಸಗಳಿಬೇಕು ನಾ ತಂಡಿದಿಂದಾಗ
ಹೌದು. ಹಾ ಹಾ, ತಂಡ್ಯಾಗ.
ಚಿಂತೆ ಮಾಡ್ಲಕತ್ತ, ದಿವಸ ಬಟ್ಟೆ ಎಣಸ್ಲಕತ್ತ, ಬಟ್ಟೆ ಎಣಸ್ಲಕತ್ತ.
ಹೌದು.
ಹಬ್ಬ ಇವತ್ತು ಬತ್ತ, ಇವತ್ತು ಬತ್ತ, ನಾಳೆಗೆ ಬತ್ತು, 2 ದಿನ ಹೋಯ್ತು, 3 ದಿನ ಹೋಯ್ತು, 8 ದಿನ ಹೋಯ್ತು,
ಹೌದು, 5 ದಿನ ಹೋಯ್ತು, 19 ದಿನ ಹೋಯ್ತು,
ಹಬ್ಬನೇ ಆಗಿ ಹೋಯ್ತು.
ಹಾ
ಆಗಿ ಹೋದ ಸಂದರ್ಭದಾಗ ಏನ್ ಮಾಡ್ದನಪ್ಪ ಅಂದ್ರ, ಹಬ್ಬ ಆದ ಮರುದಿನ ಯಾವ ನಾನು ಇವತ್ತ ಊರಿಗೆ ಹೋಗ್ತೀನಿ, ಕಟ್ಟು ಬುತ್ತಿ ಕೈಚೀಲ ತಾ ಅಂದ.
ಹಾ, ತಾಯಿನ್ನ ಆಕಿ ಬರಂಗ್ ಕಾಣಲಿಲ್ಲ.
ಅವಾಗ ತಾಯಿ ಅಂತಾಳ, ಯಾಕೋ ತಮ್ಮ ಒಂದ್ 2 ದಿವಸ ಬಡದಾಡಿ ಹೋಗ್ಯಾರ, ಆಸರಿಕಿ ಬ್ಯಾಸರಿಕಿ ತಗೊಳ್ಳಿ, ಇನ್ನೊಂದು 8 ದಿವಸ ಬಿಟ್ಟು ಕೆರೆ ಹೋಗಾಕತ್ತೆ.
ಹೌದು, ಕಡಪಂಚಮಿ ಅಲ್ಲಿ.
ಇಲ್ಲ ನಾ ಹೋಗೇಬೇಕು, ಬುತ್ತಿ ಕಟ್ಟು ಅಂದ.
ಹೌದು
ಯಾಕ ಮಗ ಹಠ ಮಾಡ್ಲಕತ್ತೇಳಿ ಹೋದ್ರ ಹೋಗಲಕತ್ತೇಳಿ ಬುತ್ತಿ ಕಟ್ಟಿ ಕೈಚೀಲ ಕೊಟ್ಟು ಹಚ್ಕೊಟ್ಟು ಬಿಟ್ಟು ತವ್ರ ಮನೆಗೆ, ಹೆಂಡತಿ ತವ್ರ ಮನೆಗೆ ಮಗನಿಗೆ ಹಚ್ಕೊಟ್ಲು.
ಹೌದು ಹೌದು ಹೌದು.
ಅವಾಗ ಹಳೆ ಬಂದನಪ್ಪ ಅಂದ್ರೆ ಬಹಳ ಮಾನಪನಲ್ರಿ.
ಹಾ ಹಾ,
ಹೊಸ್ದಾಗಿ ಹಳೆ ಯಾಕಂತಾರ, ಯಾಕಂದ್ರ ಅತ್ತಿ ಮನ್ಯಾಗ ಹಳೆ ಕುತ್ತಂಗ ಆಗ್ಬೇಕಂತೇಳಿ ಯಾಕೆ ಹೇಳ್ತಾರ.
ಹೌದು, ಹೊಸ್ದಾಗ
ಬಹಳಷ್ಟು ಪ್ರೀತಿಲಿಂದ ಹಳ್ಯಾಗ ಕೋಳಿನೂ ಕೊಯ್ದ್ರು, ಎಲ್ಲಾನು ತಂದ್ರು, ಊಟ ಮಾಡಿಸಿದ್ರು. ಮತ್ತ ಸಂಜೆ 8 9 ಆಯ್ತು. ಮತ್ತ ಹಳೆ ಮಗಳಿಗೆ ಎಲ್ಲಿ ಬಿಡ್ಬೇಕ್ರಿ?
ಏನ್ ಬಿಡ್ಬೇಕ್ರಿಪ್ಪ ಅವ್ರಿಗೆ?
ಒಂದು ಕೋಲಿಗೆ ಬಿಡ್ಬೇಕಲ್ರಿ.
ಹಾ, ಬಿಡ್ಬೇಕಲ್ಲ.
ಅವಾಗ ಒಂದು ಕೋಲಿಯಾಗ ಹಳ್ಯಾಗ ಮಗಳಿಗೆ ಬಿಟ್ಟರು.
ಹೌದು.
ಬಿಟ್ಟ ಸಂದರ್ಭದಾಗ ರಾತ್ರಿ 12 ಆಗಿತ್ತು. ಒಂದಕ್ಕೆ ಬಂದು ಯಾರಿಗೆ?
ಯಾರಿಗಪ್ಪ?
ಗಂಡಗ.
ಹಾ ಹಾ,
ಗಂಡಗ ಒಂದಕ್ಕೆ ಬರ್ನ, ಮತ್ತೆ ಹೆಣ್ತಿನೂ ಒಂದಕ್ಕೆ ಬಂದಳು.
ಹೌದು
ಇವ ಏನ್ ಮಾಡ್ದನಪ್ಪ ಅಂದ್ರೆ, ಫಸ್ಟ್ ಒಂದಾಕ ಮಾಡಿ ಹೋಗ್ಯಾರ ಹಾಸಿಗೆಗ ಮಲ್ಕೊಂಡ. ಹಿಂದ್ರಾಗಡಿ ಹೆಂಡತಿ ಒಂದಾಕ ಮಾಡ್ಕೆರೆ ಬಂದು ಆಕಿನೂ ಹಂಗೆ ಮಲ್ಕೊಂಡು ಬಿಟ್ಲು, ಬಾಗಿಲು ಮುಚ್ಚಲಿಲ್ಲ.
ಹೌದು. ಹಾ, ಬಾಗಲ್ಲ.
ಅವಾಗ ಅಂತಾನೆ, ಮುಚ್ಚಿ ಬಾ ಬಾಗಿಲ ಅಂದ.
ಹಾ, ಬಾ ಮುಚ್ಚಿ.
ಬಾ ಮುಚ್ಚಿ.
ಹಾ.
ಆಕಿ ಅಂದಳು, ನಮ್ಮಪ್ಪನ ಮನೆ ಬಾಗಿಲ ನಾ ಮುಚ್ಚಲಿ?
ಹಾ,
ನಮ್ಮ ಅಪ್ಪನ ಮನೆ ಬಾಗಿಲು ನಾ ಮುಚ್ಚಲ್ಲ, ಬೇಕಾದ್ರೆ ನೀನೇ ಮುಚ್ಕೊಂಡು ಮಕ್ಕೋ ಅಂದಳು.
ಹಾ, ನೋಡ್ರಿ ಮಾತ ರೇ ಗಾಳಿ ಬೆಳಿ.
ನಾ ತಂದ ನಾಯಿ ನನಗೆ ವಾದಿಸ್ತಿ, ನೀ ತಂದ ನಾಯಿ ಎಲ್ಲ ಕೇಳಿದೆ. ನಿಮ್ಮಪ್ಪನ ಮನೆ ಅದ, ನಮ್ಮಪ್ಪನ ಮನೆ ಅದ.
ಹೌದಾ?
ನಮ್ಮ ಅಪ್ಪನ ಮನ್ಯಾಗ ನಾ ಮುಚ್ಚಲ್ಲ, ನಾನು ಬೇಕಾದ್ರೆ ನೀನೇ ಮುಚ್ಕೊಂಡ್ ಮಕ್ಕ ತಂದಾಗ ನಾವೊಂದು ನೀವೊಂದು ಅನ್ನೋದಾಗ ಒಂದು ಮಾತು ಪರಾಕ್ ಬಿದ್ದು ಹೆಂಡತಿಗೆ ಹೈಕೊಂಡು ಹೊಡಿದಿ ಹೊಡಿ ಹೊಡೆದ್ ಬಿಟ್ಟ.
ಹೊಡೆದ್ರಿ ಅವ ಮಗ ಅವ ಹಂಗೆ ಕೇಳ್ತಾನ.
ಹೊಡೆದಾಗ ಗಂಡ ಒಂದು ಮೂಲ್ಯಾಗ, ಹೆಂಡತಿ ಒಂದು ಮೂಲ್ಯಾಗ ಶಟ್ಕೊಂಡು ಕೂತ್ ಬಿಟ್ರು. ಬಾಗಿಲು ಖುಲ್ಲಾದ.
ಹೌದು.
ಮುಂಜಾನೆ 7 ಆಯ್ತು, 8 ಆಯ್ತು. ಅತ್ತಿ ಬಂದು ಹಳೆಯನ ಕೋಲಿ ಕಡೆಗೆ ಹಣಕೆಕ್ಕಿ ನೋಡ್ತಾಳ, ಬಾಗಿಲು ಖುಲ್ಲಾದ, ಹಳೆಯ ಮಗಳು ಒಳಗಿಲ್ಲ.
ಇಲ್ಲ, ಎಲ್ಲಿ ಹೋಗ್ಯಾರ?
ಅತ್ತಿಗೆ ಒಳಗಿನ ಸುದ್ದಿ ಗೊತ್ತಿಲ್ಲ.
ಹೌದು.
ಅತ್ತಿಗೆ ಒಳಗಿನ ಸುದ್ದಿ ಗೊತ್ತಿಲ್ಲ. ಬಾಗಿಲು ಕುಲ್ಲಾದ, ಯಾಕಡೆ ಹೋದ್ರಿ ಬಗತ್ತಾಕ ಅವ್ರಿಗೆ ಒಳಬಾಗಲ್ದಾಗ ಕಾಲಿಟ್ಟು ನೋಡ್ತಾಳ ಹಣಿಕಕ್ಕಿ.
ಹೈ ತಂಗಿ.
ಈ ಬಾಗಿಲದಾಗ ಹಳೆ ಕುತ್ತನ ಈ ಮೂಲ್ಯಾಗ, ಆ ಮೂಲ್ಯಾಗ ಮಗಳು ಕುತ್ತಾಳ.
ಹೈ ತಂಗಿ, ಏನಾಗಿತ್ತ ಬೆಳಗಾನ ಹಿಂಗ್ಯಾಕ್ ಮಾಡಿದ್ ಕೇಳ್ತಾಳ ಹಿಂಗ.
ಅವಾಗ ಹಳ್ಯಾಗ ಹೋಗ್ಕರ ಅಳಗೇರ್ಸಿ ಕೇಳ್ತಾಳ, ಏ ತಮ್ಮ ಏ ತಮ್ಮ ಹೇಳು, ಯಾಕ ಹಿಂಗೆ ಕೂತೀರಿ? ಅವನು ಕೈನಿಲ್ಲ ಕುಯ್ನಿಲ್ಲ, ಬೆಲ್ಲ ಬಡದ ಕಲ್ಲಾಗ್ಬಿಟ್ಟನ.
ಹೌದಾ?
ಅವಾಗ ಮಗಳಿಗೆ ಹೋಗಿ ಅಳಗೇರ್ಸಿ ಕೇಳ್ತಾಳ.
ಹಾ.
ಮಗಳಿಗೆ ಹೋಗಿ ಅಳಗೇರ್ಸಿ ಕೇಳ, ಯಾಕ ತಂಗಿ ಏನಾಗದ, ಮಾತನಾಡಲಾಗಿದ್ರೆ ಕೈನಿಲ್ಲ ಕುಯ್ನಿಲ್ಲ, ಯಾಕ ಏನ್ ಸುದ್ದಿ ಅಂದಾಗ ಏನು ಮಗಳನ್ನು ಮಾತಾಡ್ಲಿಲ್ಲ.
ಹೌದಾ?
ತಾಯಿ ಎದಿನ ಡಬ್ ಬಂದು ಬಿಡ್ತ.
ನೋಡ್ರಿ, ದೇವ್ಗೆ ಬಡ್ದ ನೋಡಿದ್ರೆ ಭಯ ನಡ್ರಿ.
ನನ್ನ ಮಗಳಿಗೆ ಹಳೆಗ ಏನಾಯ್ತೈತೆ ಕರೆ ಹೊಟ್ಟಿ ಹೊಟ್ಟಿ ಹೊಡ್ಕೊಂಡು ಊರನ ಓಣ್ಯಾನ ಮಂದಿಗೆಲ್ಲ ಕಲಿಸಿಬಿಟ್ಲು.
ಹೌದು.
ಅವಾಗ ಕಲಿಸಿಬಿಟ್ಲು. ನಾ ಬಾ ನೀ ಬಾ ಅವ್ರು ಬಾ ಇವ್ರು ಬಾ ಅನ್ನೋದಾಗ ಎಲ್ಲಾನು ಪಬ್ಲಿಕ್ ನೆರೆದೇ ಬಿಡ್ತು. ಇವ್ರು ಒಬ್ಬರನ್ನು ಬಾಯಿ ಬಿಚ್ಚಲಿಕ್ಕೆ ತಯಾರಿಲ್ಲ.
ಹೇ ಹೇ, ದೊಡ್ಡ ಜಗಳ ಆಗ್ಯದ್ರಿಪ್ಪ ಅದು. ಜಗಳ ಬ್ಯಾರೆದಾಗ ಆಗ್ಯದ, ನಿಮಗ್ ಫೋನ್ ಇಲ್ಲ.
ಬಾಯಿ ಬಿಚ್ಚಲು ತಯಾರಿಲ್ಲ. ಅದ್ರಾಗ ಒಂದು ಮೇಳ ಕುಂದಿ ಅಂತ ಊರೊಳಗ ಒಬ್ಬ ಹಿರಿ ಮನುಷ್ಯ ಮುದುಕಿ ಭಾಳ ಶಾಣೆ ಐತ್ರಿ.
ಹೌದು.
ತಲಿ ಅಳಗಾಡ್ತಿತ್ತು. ಯಾಕ ಏನಾಗತ್ತೆ, ಲಾಸ್ಟಿಗೆ ಬಂದಳು, ಕಿಂಗ್ ಕಿಂಗ್ ಆಗ್ಯದ, ಪರಿಸ್ಥಿತಿ ಗಂಭೀರ ಆಗ್ಯದ ಅಂದಾಗ ಹಿಂಗಾಗ್ಯದ.
ಏನಾಗ್ಯದ? ಏನಾಗ್ಯದ ತಂಗಿ, ಹಿಂಗ್ಯಾಕ ಮಾಡಕತ್ತಾವ ಎರಡು ಹಿಂಗ್ ಕೇಳ್ತಾಳ ಬೆಳಿತೇನೆ ಮುದುಕಿ.
ಇದೆಷ್ಟ್ರ ಮಾತು ಬಿಡು, ನಾ ಮಾತಾಡ್ಸ್ತೀನಿ ಅಂದಳು. ಮಾತಾಡ್ತೀನಿ ಅಂದಗಳೇ ನಿಮ್ಮ ಮನ್ಯಾಗ ಕುಳ್ಳವ ಇಲ್ಲ ಅಂತ ಕೇಳಿದಳು.
ಕುಳ್ಳ ಕುಳ್ಳ.
ಅನಾರ ಒಂದು ಕುಳಬನ ಕೆವ ಎರಡು ಕುಳಬನ ತಂಬ ಒಂದು ಬುಟ್ಟಿ ಕುಳ್ಳ.
ಹಾ.
ಕುಳ್ಳ ತಂದ್ರು, ಬರಗುಣ್ಯವ ಇಲ್ಲ ಅಂದ್ರು.
ದೊಡ್ಡ ಬರ್ವಣಿಗೆ.
ಅವಾಗ ಮತ್ತೆ ಉಣ್ಣಿ ಗುರಿ ಕುಳ್ಳಕ್ ಮತ್ತೆ ಬರೀದ್ದು ಮನಾರ್ರಿ ಮಸ್ತ್ನಾಗ ಬರಗುಣಿ ಒಂದು ಐದಾರು ಬರಗುಣಿ ತಾಳಿ ಕಟ್ಟಿ ಒಳಗಿಟ್ಟು ಬಿಟ್ರು, ಕೆಪಾಲ ಕೈದಿದ್ವು.
ನೋಡು ಮಗಳ.
ಮುದುಕಿ ಏನ್ ಮಾಡ್ತಪ್ಪ ಅಂದ್ರೆ ಒಂದು ತಟ್ಟಿನ ಚೀಲ ತಟ್ಟಿನ ಹಿಡ್ಕೊಂಡ್ ಕರೆ ಬರೀ ಹಿಡ್ಕೊಂಡ್ ಕರೆ ಎಲ್ಲಿಗೆ ಬಂದ್ರಪ್ಪ ಅಂದ್ರ ಆ ಹಳೆ ಇದ್ದು ಕೋಲಿಗೆ ಬಂದ ಕರೆ ಹಳೆಯನಗ ಏನ್ ಮಾಡಿದ್ರಪ್ಪ ಅಂದ್ರ
ಹೌದು. ಹಾ.
ಈ ನಳ್ಳತ್ತಿ ಹಿಡಿದು ಮೂಗಿನ ತನ ಬೆಳಗದ್ರ ಗಂಡಸ ಮಗ ಕೈ ಇಲ್ಲ ಕುಯ್ ಇಲ್ಲ.
ಅಂತ ದೇವಿ ಬಡ್ದದು ರಂಗ್ಯ.
ಕೈ ಇಲ್ಲ ಕುಯ್ ಇಲ್ಲ, ಗಪ್ಪು ಕೂತ್ ಮಾಡಿಬಿಟ್ಟ. ಇವನ್ ದೇವಕರೆ ಬಿಡ್ತು. ಇನ್ನ ಮಗಳಿಗೆ ಬಿಡಿಸ್ಬೇಕಲ್ರಿ ದೇವ.
ದೆವ್ವ.
ಮತ್ತೊಂದು ಬರಗಣಿ ಹೋಗ್ತಾರ ಬಾಗಿಲ್ದಾಗ ಮುದುಕಿ ಬಂದ್ಗಳ ಯವ್ವ ನಾವು ಅಲ್ಲ ಅಂದ್ಬಿಟ್ಲು.
ಹಾ, ದೆವ್ವ ಹಾಡ್ತೇವ ನಾವ ನಾ ಹೋಗ್ತೀನಿ ಬಿಡ ಯವ್ವ.
ಯವ್ವ ನಾವು ಅಲ್ಲ ಅಂದ್ಗಳ ಮುಚ್ಚು ನಿಮ್ಮ ಅಪ್ಪನ ಮನೆ ಬಾಗಿಲ.
ಹಾ, ಕಿಂಡವನ ಮಾತು
ಆಡಮ್ರಿ.
ಆಡೋರು ಜನ.
ಯಾಕಂದ್ರ ಯವ್ವ ನಾವು ಅಲ್ಲ ಅಂದ್ಗಳ ಮುಚ್ಚು ನಿಮ್ಮ ಮನೆ ನಿಮ್ಮ ಅಪ್ಪನ ಮನೆ ಬಾಗಿಲ ತೆಗ್ರ ಹಳೆ ಮೂಲೆ ಅಂತ ಬಂದ.
ಹೌದಾ?
ಅದಕ್ಕ ಈ ಮಾತಿನ ಹೆಮ್ಮೆಕ್ಕಾಗಿ ಹಳೆ ಹ್ಯಾಂಗ ಬರಿ ಕೊಟ್ಕೊಂಡಲ್ಲ
ಹೌದು,
ಅಂತ ಪರಿಸ್ಥಿತಿ
ನಮ್ಮದಾತ ನಿಂಗ ಥಂಡಿಯಿಂದ ಬರೀ ಕೊಡ್ಬೇಕು ಕಾವಾಗ್ತದ.
ಹಿಂಗ ಆಗಬಾರದು. ಅದಕ್ಕಾಗಿ ಅವಾಗ ಮುಂದ ಈ ಏನೋ ಒಂದು ತಪ್ಪಾಗತ್ತೇಳಿ ಹಳ್ಯಾಗ ಮಗಳಿಗೆ ರಂಬುಷಿ ಮ್ಯಾಲ್ಕ ತಳಕ ಒಯ್ದು ಮತ್ತೆ ಏನು ಮಾಡಿದ್ರಪ್ಪ ಅಂದ್ರ ಮಳ್ಳೆ ಮರುದಿವ್ಸ ಮ್ಯಾಕ ತಳಕ ಒಯ್ದು ಹಳ್ಯಾಗ ಮಗಳಿಗೆ ರೊಟ್ಟಿ ಬುತ್ತಿ ಪಿಸಿಬಿ ಕೊಯ್ಯ ಕೊಟ್ಟು ಹಚ್ಕೊಟ್ಟು ಬಿಟ್ಟಿರ್ತಿ ಮರಿಗೆ ನೀವು ಹೋರಿ ಮಾಡ್ಕೊಂಡು ನೋಡ್ರಿ ಚಂದ ತೇಕರ.
ಹಾ, ಹೌದು ಹೌದು, ಮಾಡ್ಕೊಂಡ್ರವ ತಂಡದಿಂದಾಗ ಏನ ಬಾಳ.
ಅವಾಗ ಇವ ಊರ್ ಸನಿಯ ಬತ್ತು ಇನ್ನ 5 ಆಗಿತ್ತು ಟೈಮ ಇನ್ನ ಬರಿ ಕೊಟ್ಟಿದ್ದು ನೋಡ್ಕೊಂಡು ಅದು ಊರಾಗ ಮಂದಿಗೆ ಮೋತಿ ಹ್ಯಾಂಗ ತೋರ್ಸ್ಬೇಕ್ರಿ ಅವನು.
ಹಾ, ಮುಚ್ಕೋ ಮಾರಿ.
ಅವಾಗ ಏನ್ ಮಾಡ್ಬಿಟ್ಟ, ಕಣ್ಣಾಸಕ್ಕಾಗ ಹೊಡಿತಾನ ಊರ್ ಹೊರಗ ಅಡೆ ಕಾಲಗಳದು ಕಣ್ಣಾಸಕ ಮಬ್ಬಾದ ಬಳಕ ಹೋಗಿ ಬಂದು ಮನಿ ಹುಕ್ಕ
ಹೌದು, ಎಷ್ಟ್ ದಿನ ಮಕ್ಕೊಂದ ಮಗ ಮನ್ಯಾಗ?
ಮನಿ ಹುಕ್ಕ ಸಂಬಂಧ ಮಳೆ ಮರದನ ತಾಯಿ ಕೇಳ್ತಾಳ, ಇವ ಮೋತಿ ಮುಚ್ಕೊಂಡ್ ಮೋತಿ ಮುಚ್ಕೊಂಡ್ ತಿರ್ಗಾಡಕತ್ತಾನ, ಏನಾಗೈತೆ ಕರೆ ಯಪ್ಪ ತೇಕರೆ ಮರುದಿವ್ಸ ಯಾಕ ಹಿಂಗ್ಯಾಕ ಮೋತಿ ಸಣ್ಣ ಮಾಡಿದೈತಪ್ಪ ತೇಕರೆ ಆ ಹೊಸಗೊಂದು ಟಾಯಲ ಹೋಳ ಮಾಡ್ಕ್ಯಾರ ಕೇಳ್ತಾಳ ತಾಯಿ, ಯಾಕೆ ಹೋತಮ್ಮ ಹಿಂಗ್ಯಾಕಾಗ್ಯದ?
ಹಾ, ಏನತ್ತ? ಹೌದು, ಹಾ
ಯವ್ವ ನನ್ನ ಪರಿಸ್ಥಿತಿ ಏನು ಕೇಳಿದೆ, ನನ್ನ ಪರಿಸ್ಥಿತಿ ಏನು ಕೇಳಿದೆ ಕೇಳಬಾರ್ದ.
ಬಾ.
ಯಾಕೆ ಹೋತಮ್ಮ ಅಂದಾಗ ನಮ್ಮ ಊರ ಒಳಗೆ ದೀಪಾವಳಿ ಹಬ್ಬಕ್ಕೆ ಸಡ್ಡರ್ತಿ ಮಾಡಿ ಪೀಡಿ ಬೆಳಗ್ತಿರಲ್ಲ, ಅವ್ರ ಊರ ಒಳಗೆ ಈ ಬರಗುಣಿ ಕಾಸ್ಕೆರೆ ಬೆಳಗಂತ ಪದ್ಧತಿ ಅದತ್ತ ಈ ನಮ್ಮನ್ನ ಬೆಳಗ್ಯಾರ ಯವ್ವ ನನ್ನ ಹೆಂಡತಿ ತವ್ರ ಮನ್ಯಾಗ.
ಹೌದು, ಹೌದಾ ಯವ್ವ, ಮಂಡಗಡ ಬ್ಯಾನಾಗ ಮಗನಿಗೆ ತಂಡದಿಂದಾಗ ಥಂಡಿ ಥಂಡಿ ಬಿಟ್ಟದ ಇದಕ್ಕ ತಂಡ್ಯಾಗ ಒಣಗಿ ಹೋಗ್ಯದ ಸೊಂಡಿ. ತಂಡಿ ಬಿಟ್ಟದ ಇದಕ್ಕ ತಂಡ್ಯಾಗ ಒಣಗಿ ಹೋಗ್ಯದ ಸೊಂಡಿ.
ಅದಕ್ಕ ಹಿಂಗ ಪರಿಸ್ಥಿತಿ ಆಗ್ಬಾರ್ದು.
ಹೌದು,
ಒಂದು ದಾಟಿ ಯಾವ್ದಪ್ಪ ಅಂದ್ರ, ಏ ಮಾವ ಹೆಂಗ ಮಾಡಲು ನಿನ್ನ ಮಗಳ ಜೋಡಿ ಹೆಂಗಾರ ಬಾಳ ಮಾಡಲು, ಏ ಮಾವ ಹೆಂಗ ಮಾಡಲು ನಿನ್ನ ಮಗಳ ಜೋಡಿ ಹೆಂಗಾರ ಬಾಳ ಮಾಡಲು.
ಯಾವಾದ್ರಿಪ್ಪ? ಹೌದಾ?
ಉದುರ ಉಪ್ಪಿಟ್ಟು ಮಾಡ ಅಂದರ ಪದರ ಚಪಾತಿ ಮಾಡತಾಳ, ಉಪ್ಪ್ಯಾಕ ಹಾಕಿಲ್ಲ ಅಂದರ ಹುಳ
ಈಕೆ ಉಪ್ಪ್ಯಾಕ ಹಾಕಿದ ಉಳಡಿ ಉಳಡಿ ವಾ ವಾ ರಂಗ್ಯ ಉಪ್ಪು ಹಾಕಿದಂದ್ರ ಎಷ್ಟು ತ್ರಾಸ ಆಗ್ತೈತಿ.
ಯಾಕಂತರ ಕಡದಂಗ ಶಕ್ತಿಗೆ
ಬರ್ತಾಳ, ಮುಟ್ಟಾಕ ಹೋದಾರ ಮೂಗು ಮುರಿತಾಳ.
ಮುಟ್ಟಾಕವಾದಾರ ಮೂಗು ಮುರಿತಾಳ.
ಯವ್ವ ಯವ್ವ ಗಿಡ್ಡನ ಪೋರಿ ದೊಡ್ಡಗ ನಿಂತು ಕಣ್ಣ ಹೊಡಿತಾಳ, ಮಡ್ಡಿಗೆ ಬಾರೋ ಮಾವ ಅಂತ ಸೊನ್ನೆ ಮಾಡ್ಯಾಳ.
ಏ ಮಾವ, ಏ
ಹಾ, ಇಂತಿಂತ ಒಳಗಿರ್ತಾವ ತಮ್ಮ. ಹೆಂಡತಿ ಮಾಡ್ಕೊಂಡ್ರ ಮುಗಿದ್ ಹೋಯ್ತು ಕತ್ತಿ. ದಿಂಬಡೋದು ಬ್ಯಾಡ, ತಾಳ ಬಡೋದು ಬ್ಯಾಡ.
ಹಾ ಇರ್ಲಿ. ಇನ್ನೊಂದು ದಾಟಿ ಅದಪ್ಪ ಅಂದ್ರ, ಏನ ಬಾರಿ ಮಾಡಿದ ಮಸ್ತಾರ, ನನ್ನ ಮಗಳಿಗೆ ನೀನು ಏನು ಮುಂದಕ್ಕೆ ತಂದೋ ಮಸ್ತಾರ.
ಯಾವ್ದಪ್ಪ? ಹೌದೌದಾ?
ಏನ ಬಾರಿ ಮಾಡಿದ ಮಸ್ತಾರ, ನನ್ನ ಮಗಳಿಗೆ ನೀನು ಏನು ಮುಂದಕ್ಕೆ ತಂದೋ ಮಸ್ತಾರ. ಎಲ್ಲ ದಯ ನಿಮ್ಮದೇ ಆತವ್ರ, ನಿನ್ನ ಮಗಳಿಗೆ ಮಾಡಿದ ಎಲ್ಲ ದಯ ನಿಮ್ಮದೇ ಆತವ್ರ.
ಎಲ್ಲ ನಿಮ್ದೆ ನನ್ನ ಅತ್ತಿ ಪುಣ್ಯ ನಿನ್ನ ಕಾಲ ತಾರ ಯವ್ವ. ನೋಡು,
ಹೇಳಿ
ಪಟ್ಟಿ ಅಂಗಡಿ ಪಾರು ಇಟ್ಟಿದೇನ ದಾರು ಇಟ್ಟಿರ ಕೊಡ ಚೂರು, ಆ ಬ್ರಾಂಡಿ ಬೀರು ಇಟ್ಟಿಲ್ಲ ನಾ ದಾರು, ಆದಾವ ನೋಡು ಗುಟ್ಕಾ ಸ್ಟಾರು.
ಆ ಬ್ರಾಂಡಿ ಬೀರು ಇಟ್ಟಿಲ್ಲನ.
ಗುಟ್ಕಾ ಸ್ಟಾರ್ ಕೊಡಲ್ಲ, ಕಲ್ಲು ಕೊಡ್ತಾರ ಕಲ್ಲು.
ಅದಕ್ಕ ಈಗಿನ ಜನಪದ ಹಿಂಗ, ಆಗಿನ ಜನಪದ ಹೆಂಗಪ್ಪ ಅಂದ್ರ,
ಹಾ, ಹಿಂಗ ಹೆಂಗ್ರಿಪ್ಪ?
ಎಂತ ಶಕ್ತಿಯಪ್ಪ ಶರಣ ಬಸವಣ್ಣ, ಏನೆಂತ ನೆಲವ ಕೈಲಾಸಾಗಿ ಬೆಳಗುತ್ತಿರುವುದು, ಏನೆಂತ ನೆಲವ ಕೈಲಾಸಾಗಿ ಬೆಳಗುತ್ತಿರುವುದು. ಕಲ್ಯಾಣ ಮಾಡಿದಪ್ಪ ಕಲಬುರಗಿ ಊರ, ಕಲ್ಲು ಸಂಗಕ್ಕೋಗೋದಪ್ಪ ಸತ್ತ ಸಾಕ್ಷಿಯಾಗಿ, ಕಲ್ಲು ಸಂಗಕ್ಕೋಗೋದಪ್ಪ ಸತ್ತ ಸಾಕ್ಷಿಯಾಗಿ.
ಏ, ಇವ್ ಯಾರು ಕೇಳ್ತಾರ ಈಗ?
ಮತ್ತೆ ಯಾವ್ದು ಕೇಳ್ತಾರ?
ಈಗ ಬ್ಯಾರೆ ಕೇಳ್ತಾರ್ರಿ ಅವ್ರು.
ಯಾವದು?
ಹೇಳ ಈಗ ಮತ್ತೇನು ಹೇಳಿದ್ರು ನನಗೆ ಮಂದಿ ಬಿಲ್ಲ ಸುಮ್ಮನೆ ನಮಗ ವಜ್ಜ ಹೊಲಗತ್ತ.
ಅಂಕಲಿಗೆ ಜಾಯಿರಾಗವೆಲ್ಲ, ಅಂಕಲಿಗೆ ಆಯ್ತು ಜಾಯಿರ, ಗಂಗೆರಾಯ ಮುತ್ತನ ಅವತಾರ ಬಾರ.
ಹೌದು.
ಹೌದು.
ಕಲಿಗೆ ಜಗಕ್ಕೆ ಜಾಯಿರ.
ಹೌದು.
ಗಂಗೆರಾಯ ನೆನದನ ಗಂಭೀರ. ಏ ನಡೆದಂತ ವಿಸ್ತಾರ ಬೀರಣ್ಣ ಹಾಡಿ ಸಬಲಾಗ ತಿಳಿಸ್ಯಾರ. ನಡೆದಂತ ವಿಸ್ತಾರ ಬೀರಣ್ಣ ಹಾಡಿ ಸಬಲಾಗ ತಿಳಿಸ್ಯಾರ.
ಉತ್ತೇರೆ ಹಿರಿಯಾರ, ಕತಿಸಾರ. ಉತ್ತೇರೆ ಹಿರಿಯಾರ, ಕತಿಸಾರ. ನಡೆಯಾರ ದೇವರ ಮೈರಾಯ ನಮ್ಮಿಂದಾಗನ್ಯಾರ. ಕಲಿಯುಗದನ ದೇವರ ಮೈರಾಯ ನಮ್ಮಿಂದಾಗನ್ಯಾರ.
ಅಂಕಲಿಗೆ ಜಾಯಿರ, ಗಂಗೆರಾಯ ನೆನದನ ಗಂಭೀರ. ಮೇಲ್ಕುಂದ ಜಾಯಿರ, ವೀರ ದೇವರ ನೆನದನ ಗಂಭೀರ. ನಡೆದಂತ ವಿಸ್ತಾರ ಬಿರಣ ಪದ ಬರುವ ಹಾಡ್ಯಾರ ಪೂರ. ನಡೆದಂತ ವಿಸ್ತಾರ ಬಿರಣ ಪದನ ವಿಸ್ತಾರ.
ಉತ್ತೇರೆ ಹಿರಿಯಾರ, ಕತಿಸಾರ. ಯಾರ, ಕತಿಸಾರ. ನಡೆಯೋದನ ದೇವರ ಹರಿ ಹೋಗ್ಯಾರ.
ವಾರ ಮಾಳಿಂಗರಾಯ ನಮ್ಮನ್ಯಾಗ.